ಭಾರತ್ ಮಾತಾ ಕಿ.
Video video.
ಎಲ್ರಿಗೂ ನಮಸ್ಕಾರ. ಈ ದಿನ ಸೇರಿರೋ ಉದ್ದೇಶ ಏನಂದ್ರೆ, ತುರ್ತು ಪರಿಸ್ಥಿತಿಯನ್ನ ಸಾವಿರದ ಒಂಬೈನೂರ ಎಪ್ಪತ್ತೈದು ಜೂನ್ ಇಪ್ಪತ್ತೈದರಂದು ಆಗಿನ ಪ್ರಧಾನಮಂತ್ರಿ ಆದಂತ ಇಂದಿರಾ ಗಾಂಧಿಯವರು ತುರ್ತು ಪರಿಸ್ಥಿತಿಯನ್ನ ಹೇರಿದ್ರು.
ಎಲ್ಲಿಗೆ?
ಆದ್ರೆ ಏನಕ್ಕೆ ಹೇರಿದ್ರು, ಅವರ ಅನುಕೂಲಕ್ಕೋಸ್ಕರ ಹೇರಿದ್ರು ಅನ್ನೋದನ್ನ ನಾವು ಜನರಿಗೆ ಮುಟ್ಟಿಸುವಂತನ ಕಾರ್ಯನ ಮಾಡ್ತಾ ಇದೀವಿ.
ಎಲ್ಲಪ್ಪ? ಹಾ, ಮುಂದಕ್ಕೆ ಬಾ, ಮೇನ್ ರೋಡಲ್ಲಿ ಇದ್ದೀನಿ.
ಇಡೀ ಚಾಮರಾಜ ಕ್ಷೇತ್ರದಿಂದ ಎಲ್ಲ ಹಮ್ಮಿಕೊಂಡಿದೀವಿ. ಆದ್ರಿಂದ ವಾರ್ಡ್ ನಂಬರ್ ನಾಲ್ಕು ಈ ಲೋಕನಾಯಕ ನಗರದಲ್ಲಿ ಚಾಲನೆ ಮಾಡಬೇಕು ಅಂತ ನಾವು ನಿನ್ನೆ ತೀರ್ಮಾನ ಮಾಡಿ ಈಗ ಇಲ್ಲಿಂದ ಚಾಲನೆ ಮಾಡುವಂತನ್ನ ಕೆಲಸನ ನಾವು ಮಾಡ್ತಾ ಇದ್ದೀವಿ. ಆ ಚಾಲನೆ ಮಾಡುವಂತ ಕಾರ್ಯಕ್ರಮಕ್ಕೆ ನಮ್ಮ ಕ್ಷೇತ್ರದ ಅಧ್ಯಕ್ಷರಾದಂಥ ಆ, ದಿನೇಶ್ ಗೌಡ್ರು ಬಂದಿದ್ದಾರೆ. ಅವ್ರಿಗೆ ಹೃದಯಪೂರ್ವಕವಾದ ಸ್ವಾಗತವನ್ನ ಬಯಸ್ತೇನೆ. ಹಾಗೆ ಚಾಮರಾಜ ಕ್ಷೇತ್ರದ ಯುವ ಮೋರ್ಚಾ ಅಧ್ಯಕ್ಷರಾದಂಥ ಅರ್ಜುನ್ ಅವ್ರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನ ಬಯಸ್ತೇನೆ. ಹಾಗೆ ಎಲ್ಲ ನಮ್ಮ ನೆಚ್ಚಿನ ಕಾರ್ಯಕರ್ತರು, ಮಹಿಳಾ ಕಾರ್ಯಕರ್ತರು ಮತ್ತು ನಮ್ಮ ಬಿಜೆಪಿಯ ಎಲ್ಲಾ ಪ್ರಮುಖ ಕಾರ್ಯಕರ್ತರು ಬಂದಿದ್ದಾರೆ, ಅವ್ರಿಗೂ ಸಹ ಹೃದಯಪೂರ್ವಕವಾದ ಸ್ವಾಗತವನ್ನ ಬಯಸ್ತೇನೆ. ಹಾಗೆ ಇಲ್ಲಿ ಚಾಲನೆ ನೀಡುವಂತ ಎಲ್ಲ ಉದ್ದೇಶ ಏನ್ ಉದ್ದೇಶ ಏನು ಅನ್ನೋದನ್ನ ನಮ್ಮ ಅಧ್ಯಕ್ಷರು ಈಗ ಮಾತಾಡ್ಬೇಕು ಅಂತ ಮನವಿ ಮಾಡ್ತಾ ಇದ್ದೀನಿ.
ಎಲ್ಲ ಕಾರ್ಯಕರ್ತ ಬಂಧುಗಳಿಗೂ ನಮಸ್ಕಾರ. ಮಳೆ ಬರ್ತಾ ಇರೋದ್ ಕಾರಣ ಜಾಸ್ತಿ ಮಾತಾಡೋದು ಬೇಡ. ನಿನ್ನೆನೆ ಎಲ್ಲ ವಿವರವಾಗಿ ರಾಜೀವ್ ಅವರು ಹೇಳಿದ್ದಾರೆ ಕಲಾಮಂದಿರದಲ್ಲಿ, ಅದೆಲ್ಲ ಗೊತ್ತಿದೆ ನಿಮ್ಗೆ ವಿಚಾರ. ಈಗೆಲ್ಲ ಈ ಪೋಸ್ಟ್ಗಳು ಏನ್ ಕೊಟ್ಟಿದ್ದಾರೆ ಅದನ್ನ ಎಲ್ಲ ವಾರ್ಡ್ಗಳಲ್ಲೂ ಅಂಟಿಸುವಂತ ಕಾರ್ಯಕ್ರಮ ಆಗ್ಬೇಕು. ಮತ್ತೆ ಎಲ್ಲರಿಗೂ ಜನಗೆ ಏನಾಗಿದೆ, ನಮ್ಮ ನಮ್ಮ ಸರ್ಕಾರ ಏನ್ ಮಾಡಿತ್ತು, ಕಾಂಗ್ರೆಸ್ ಸರ್ಕಾರ ಏನ್ ಮಾಡಿತ್ತು ಅನ್ನೋದು ಅರಿವು ಮೂಡಿಸ್ಬೇಕು ಅಂತ ಹೇಳಿ ನಾನು ಎಲ್ಲ ಕಾರ್ಯಕರ್ತ ಬಂಧುಗಳಲ್ಲಿ ನಾನು ಮನವಿ ಮಾಡ್ತೀನಿ. ನಮಸ್ಕಾರ. ಫೋಟೋ ತೆಗೆದ್ಬಿಡು. ಮಳೆ ಬರ್ತಾ ಇದೆ. ಫೋಟೋ ತೆಗಿ ಕಿರಣ.
Nandini, Bharat News T V, Mysore.